ನಮಸ್ಕಾರಗಳು, Jyothi Bhat's Prapanchaಕ್ಕೆ ಸ್ವಾಗತ. ಕುಂಬಳಕಾಯಿ ಸಾಂಬಾರು ಮಾಡಿದಾಗ ಸಿಗುವಂತಹ ಕುಂಬಳಕಾಯಿಯ ದಪ್ಪ ಸಿಪ್ಪೆಯನ್ನು ಪಲ್ಯ ಮಾಡುವುದು ಹೇಗೆ ನೋಡೋಣ. ಬಹಳ ಸುಲಭ ವಿಧಾನದಲ್ಲಿ ಇದನ್ನು ರುಚಿಕರವಾದ ಪಲ್ಯಗಳನ್ನು ಮಾಡಬಹುದು. ಇದಕ್ಕಾಗಿ ದಪ್ಪ ತಾಳದ ಬಾಣಲೆಯಲ್ಲಿ ಒಗ್ಗರಣೆ ರೆಡಿ ಮಾಡಿಕೊಳ್ಳೋಣ. ಅದಕ್ಕೆ ಅರ್ಧ ಚಮಚ ಸಾಸಿವೆ, ಒಂದು ಸ್ವಲ್ಪ ತೆಂಗಿನೆಣ್ಣೆ, ಒಂದು ಚಮಚ ಉದ್ದಿನಬೇಳೆ, ಹಾಗೆಯೇ ಸ್ವಲ್ಪ
ಎಣ್ಣೆ.
ಒಣಮೆಣಸಿನ ಚೂರುಗಳು ಹಾಕಿ ಒಗ್ಗರಣೆ ತಯಾರು ಮಾಡಿಕೊಳ್ಳೋಣ. ಈ ಒಗ್ಗರಣೆಗೆ ಸಿಡಿದ ಮೇಲೆ ಕರಿಬೇವಿನ ಸೊಪ್ಪು ಹಾಕ್ಕೊಳ್ಳಿ. ಒಗ್ಗರಣೆ ತಯಾರಾದ ಕೂಡಲೇ ಇದಕ್ಕೆ ಕತ್ತರಿಸಿ ಇಟ್ಟುಕೊಂಡಂತಹ ಕುಂಬಳಕಾಯಿಯ ದಪ್ಪ ಸಿಪ್ಪೆ, ಒರಟಾದ ಸಿಪ್ಪೆಯನ್ನು ಮೊದಲೇ ತೆಗೆದು ಅದರ ಒಳಗಿನ ದಪ್ಪ ಸಿಪ್ಪೆಯನ್ನು ಈ ಥರ ಸಣ್ಣ ಸಣ್ಣ ತುಂಡುಗಳನ್ನಾಗಿ ಕತ್ತರಿಸಿ ಇಟ್ಟುಕೊಳ್ಳಿ. ಈ ಕುಂಬಳಕಾಯಿಯ ಸಿಪ್ಪೆಯ ಪಲ್ಯ ಆರೋಗ್ಯಕ್ಕೂ ಒಳ್ಳೆಯದು, ಬಾಯಿಗೂ ರುಚಿ. ದೇವಾಲಯಗಳಲ್ಲಿ, ದೇವಸ್ಥಾನದ ಊಟಗಳಲ್ಲಿ ಇದೊಂದು ಐಟಮ್ ಇದ್ದೇ ಇರುತ್ತದೆ. ಅದು ಸುಲಭವಾಗಿ ನಿಮಗೆ ಮನೆಯಲ್ಲಿ ಮಾಡಿಕೊಳ್ಳಬಹುದು. ನೋಡಿ, ಒಗ್ಗರಣೆಗೆ ಹಾಕಿದ ಮೇಲೆ ಚೆನ್ನಾಗಿ ಸಟ್ಟುಗದಿಂದ ನಾಲ್ಕು ಸರ್ತಿ ತಿರುಗಿಸಿಕೊಳ್ಳಿ. ಈಗ ಸ್ವಲ್ಪ ಅದಕ್ಕೆ ಉಪ್ಪು, ಚೂರು ಬೆಲ್ಲ, ಒಂದು ನೆಲ್ಲಿಕಾಯಿ ಗಾತ್ರದಷ್ಟು ಸಾಕು. ಖಾರಕ್ಕೆ ತಕ್ಕಷ್ಟು ಮೆಣಸಿನ ಪುಡಿ ಎರಡು ಚಮಚ. ಇದಕ್ಕೆ ತುಂಬ ಸಾಮಗ್ರಿಗಳೇನು ಹಾಕೋದು ಬೇಡ.
ನೀರಲ್ಲಿ ಬೆಂದರೆ ಪರಿಮಳ ಅದಕ್ಕೆ ಆಗ್ತದೆ.
ಕಡಿಮೆ ಸಾಮಗ್ರಿಗಳಲ್ಲಿ ಸುಲಭವಾಗಿ ರುಚಿಕರವಾದ ಕುಂಬಳಕಾಯಿ ಸಿಪ್ಪೆಯ ಪಲ್ಯ. ಈಗ ಅದಕ್ಕೆ ಮೇಲಿನಿಂದ ಸ್ವಲ್ಪ ನೀರು ಹಾಕಿಕೊಳ್ಳಿ. ಹಾಕಿದ ಮೇಲೆ ಸಟ್ಟುಗದಿಂದ ಒಂದೆರಡು ಸರ್ತಿ ತಿರುಗಿಸಿ ಮುಚ್ಚಿ ಬೇಯಿಸಿ. ಚೆನ್ನಾಗಿ ಬೇಯಲಿ. ನೋಡಿ, ನೀರು ಹಾಕಿಕೊಳ್ಳುವಾಗ ಜಾಗ್ರತೆ ಇರಲಿ, ತುಂಬ ನೀರು ಹಾಕುವುದು ಬೇಡ. ಅದರಷ್ಟಕ್ಕೆ ಅದು ನೀರು ಎದ್ದು ಬರುತ್ತದೆ, ನೀರು ಹೆಚ್ಚು ನೀರು ಬಿಟ್ಟುಕೊಳ್ಳುತ್ತದೆ. ಹಾಗಾಗಿ ನೋಡಿ, ಸ್ವಲ್ಪ ಮೇಲಿನಿಂದ ನೀರು ಹಾಕಿ ಸ್ವಲ್ಪ ಮುಚ್ಚಿ ಚೆನ್ನಾಗಿ ಬೇಯಿಸಿ. ಅದೊಂದು ಕಾಲು ಗಂಟೆ ಬೇ ಬೆಂದಾಗ ರೆಡಿಯಾಗುತ್ತದೆ. ಈಗ ಅದಕ್ಕೆ ತೆಂಗಿನಕಾಯಿಯ ತುರಿದ ತುರಿಗಳನ್ನು ಕಾಲು ಕಪ್ಪಿನಷ್ಟು ಹಾಕಿಕೊಳ್ಳಿ. ನಿಮಗೆ ಎಷ್ಟು ಬೇಕೋ ಅಷ್ಟು. ಪುನಃ ಒಂದು ಸ್ವಲ್ಪ ಮುಚ್ಚಿ ಬೇಯಿಸಿ. ಖಾರ ಕಮ್ಮಿಯಾಗಿದೆ ಎಂದನಿಸಿದರೆ ಮೇಲಿನಿಂದ ಇನ್ನೊಂದಷ್ಟು ಖಾರ ಪುಡಿ ಹಾಕಬಹುದು. ಇಲ್ಲದಿದ್ದರೆ ಈ ಸಂದರ್ಭದಲ್ಲಿ ಸಾಂಬಾರು ಪುಡಿಯನ್ನು ಸ್ವಲ್ಪ ಹಾಕಬಹುದು, ಪರಿಮಳ ಒಳ್ಳೆಯದು ಬರುತ್ತದೆ. ಈಗ ರುಚಿಕರವಾದ ಕುಂಬಳಕಾಯಿಯ ಸಿಪ್ಪೆಯ ಪಲ್ಯ ತಯಾರಾಯಿತು. ಇದೊಂದು ಸುಲಭದ recipe, ಮಾಡಿ ನೋಡಿ. ನೋಡಿದ್ದಕ್ಕಾಗಿ ಧನ್ಯವಾದಗಳು. Jyothi Bhat's Prapancha ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮತ್ತು ಶೇರ್ ಮಾಡಿ. ಹೀಗೆ ಹೊಸ ಹೊಸ ವಿಷಯದೊಂದಿಗೆ ಬರುತ್ತಿರುತ್ತೇನೆ. Thank you.